ಅವೈಜ್ಞಾನಿಕ ಚಕ್ ಡ್ಯಾಮ್ ನಿರ್ಮಾಣ ರೈತರಿಗೆ ಸಂಕಷ್ಟ ತಂದಿಟ್ಟಿದೆ. Bagalkote ಜಿಲ್ಲೆಯಲ್ಲಿ ನಡೆದಿರುವಂಥ ಘಟನೆ ಇದು. 20ಕ್ಕೂ ಹೆಚ್ಚು ಎಕರೆಗೆ ನೀರು ನುಗ್ಗಿದೆ. ಹುನಗುಂದ ತಾಲೂಕಿನ ಉಪ್ಪನಾಳ ಗ್ರಾಮದ ರೈತ, ಆ ರೈತರ ಗೋಳು ಕೇಳೋರಿಲ್ಲ. Bagalkote ಜಿಲ್ಲೆಯ ಹುನಗುಂದ ತಾಲೂಕಿನ ಗ್ರಾಮ ಅದು. ಕೈಗೆ ಬಂದಿದ್ದ ಬೆಳೆಗಳು ಸಂಪೂರ್ಣ ನೀರು ಪಾಲಾಗಿದ್ದಾವೆ. ಅಧಿಕಾರಿಗಳ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಚಕ್ ಡ್ಯಾಮ್ ನಿರ್ಮಾಣ ಮಾಡಬೇಕು ಅಂತ ಹೇಳಿದ್ರೆ ಒಂದು ವೈಜ್ಞಾನಿಕವಾಗಿ ಇರಬೇಕು. ನಿರ್ಮಾಣಕ್ಕೂ ಮೊದಲೇ ಈ ರೀತಿ ರೈತರು ವಿರೋಧವನ್ನು ವ್ಯಕ್ತಪಡಿಸಿದ್ರು. ಆದರೂ ಕೂಡ ವಿರೋಧವನ್ನು ಲೆಕ್ಕಿಸದೆ ಚೆಕ್ ಡ್ಯಾಮನ್ನು ನಿರ್ಮಾಣ ಮಾಡಲಾಗಿದೆ. ರೈತರ ವಿರೋಧದ ನಡುವೆ ನಡೆದಿರುವಂಥ ಕಾಮಗಾರಿ ಈಗ ರೈತರೇ ಹಿಡಿಶಾಪ ಹಾಕುವಂತಾಗಿದೆ.
ಹರಿ ತೆಗ್ದೇನು ಅದನ್ನ?
ಇದನ್ನ ಕಟ್ ಹಾಕಿದ್ರೆ ಊಟ ಮುತ್ತ ನೋಡಿ.
ನುಗ್ಗೋರಿ ಹಂಗ ನೀವು ಬರ್ತಾಳು ಮರ.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಗುರು ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಗುರು, ಗಮನಿಸ್ತಾ ಇದ್ದೀವಿ, ಯಾರೋ ಮಾಡಿದ ತಪ್ಪಿಗೆ ಇನ್ಯಾರು ಶಿಕ್ಷೆಯನ್ನು ಅನುಭವಿಸಬೇಕು ಅನ್ನೋ ರೀತಿಯಲ್ಲಿ ಆಗಿದೆ. ಇದಕ್ಕೆ ಪರಿಹಾರ ಏನು? ಅಧಿಕಾರಿಗಳು ಈಗಲಾದರೂ ಎಚ್ಚೆತ್ತುಕೊಳ್ಬೇಕಾಗಿದೆ ಅಂತ.
ಖಂಡಿತ ದಶರಥ್, ತಾವು ಹೇಳಿದ ಹಾಗೆ ಏನು Bagalkote ಜಿಲ್ಲೆ ಹುನಗುಂದ ತಾಲೂಕಿನ ಉಪನಾಳ ಗ್ರಾಮದ ರೈತರು ಸಂಕಷ್ಟೀಡಾಗಿರುವಂತದ್ದು. ಪ್ರಮುಖವಾಗಿ ಏನು ಅವೈಜ್ಞಾನಿಕ ಚಕ್ ಡ್ಯಾಮ್ ನಿರ್ಮಾಣದಿಂದ ಸಂಪೂರ್ಣವಾಗಿ 20 ಎಕರೆಯಲ್ಲಿ ಬೆಳೆದಿರ್ತಕ್ಕಂಥ ಬೆಳೆಗಳಿಗೆ ಈಗಾಗಲೇ ನೀರು ನುಗ್ಗಿರುವಂತದ್ದು. ಪ್ರಮುಖವಾಗಿರ್ತಕ್ಕಂಥ ಚಕ್ ಡ್ಯಾಮ್ ರೈತರಿಗೆ ಅನುಕೂಲ ಆಗ್ಬೇಕು ಮತ್ತು ಅಲ್ಲಿರ್ತಕ್ಕಂಥ ತೇವಾಂಶ ಹೆಚ್ಚಾಗಬೇಕು ಅನ್ನೋ, ಅಲ್ಲಿಯ ಮಣ್ಣಿನ ತೇವಾಂಶ ಹೆಚ್ಚಾಗಬೇಕು, ಅದರ ಜೊತೆಗೆ ಅಂತರ್ಜಲ ಮಟ್ಟ ಹೆಚ್ಚಾಗಬೇಕು ಅನ್ನೋ ನಿಟ್ಟಿನಲ್ಲಿ ಏನು ಸರ್ಕಾರದ ಒಂದು ಚಕ್ ಡ್ಯಾಮ್ ಯೋಜನೆಯನ್ನ ಜಾರಿಗೆ ತರುತ್ತೆ. ಆದ್ರೆ ಚಕ್ ಡ್ಯಾಮ್ ಯೋಜನೆ ಜಾರಿಗೆ ತರೋಕ್ಕಿಂತ ಮುಂಚಿತವಾಗಿ ಅಲ್ಲಿ ಇರ್ತಕ್ಕಂಥ ಏನು ಅಲ್ಲಿ ಚಕ್ ಡ್ಯಾಮ್ ನಿರ್ಮಾಣ ಆಗತ್ತೆ ಅನ್ನುವಂತ ರೈತರಿಗೆ ಒಂದು ಸಲಹೆಯನ್ನ ಕೊಡ್ಲಿಕ್ಕೆ ಬಂದಂತ ಸಂದರ್ಭದಲ್ಲೇ ಚಕ್ ಡ್ಯಾಮ್ ನಿರ್ಮಾಣ ಮಾಡಬಾರ್ದು ಅನ್ನೋ ನಿಟ್ಟಿನಲ್ಲಿ ರೈತರು ಅಧಿಕಾರಿಗಳಿಗೆ ಒಂದು ಸಲಹೆಯನ್ನ ನೀಡ್ತಾರೆ. ಅಂದ್ರೆ ನಮ್ಮ ಭಾಗದಲ್ಲಿರ್ತಕ್ಕಂಥ ತೆಗ್ಗು ಪ್ರದೇಶಗಳ ಭೂಮಿ ಇರೋದ್ರಿಂದಾಗಿ ಇಲ್ಲಿ ಚಕ್ ಡ್ಯಾಮ್ ನಿರ್ಮಾಣ ಮಾಡಿದ್ದೆ ಆದ್ರೆ ನಮಗೆ ಚಕ್ ಡ್ಯಾಮ್ ನಿರ್ಮಾಣದಿಂದ ಸಂಪೂರ್ಣವಾಗಿ ನೀರು ನುಗ್ಗಿ ಬೆಳೆಗಳು ಹಾಳಾಗ್ತವೆ ಅನ್ನುವಂತ ಆರೋಪವನ್ನ ಕೂಡ ಅಲ್ಲಿ ಅಧಿಕಾರಿಗಳಿಗೆ ಮನವಿ ಮಾಡ್ತಾರೆ. ಮನವಿ ಮಾಡಿದ್ರು ಕೂಡ ಚಕ್ ಡ್ಯಾಮ್ ನಿರ್ಮಾಣ ಮಾಡುವಂತ ಕೆಲಸಕ್ಕೆ ಅಲ್ಲಿ ಅಧಿಕಾರಿಗಳು ಮತ್ತು ಅಧಿಕಾರಿಗಳು ಮಾಡ್ತಾರೆ ಅನ್ನುವಂತ ಆರೋಪವನ್ನ ಅಲ್ಲಿಯ ರೈತರು ಕೂಡ ಹೇಳ್ತಿರುವಂತದ್ದು. ಅಂದ್ರೆ ಪ್ರಮುಖವಾಗಿರ್ತಕ್ಕಂತ ಏನು ಚಕ್ ಡ್ಯಾಮ್ ನಿರ್ಮಾಣದಿಂದ ಸಾಕಷ್ಟು ಅಧಿಕಾರಿಗಳಿಗೆ ನಾವು ಮನವಿ ಕೊಟ್ಟಿದ್ದೀವಿ. ಮನವಿ ಕೊಟ್ಟರು ಕೂಡ ನಮ್ಗೆ ಯಾರು ಕೂಡ ನಮ್ಗೆ ಸ್ಪಂದನೆ ನೀಡ್ಲಿಲ್ಲ. ನಾವು ಚಿಕ್ಕ ನೀರಾವರಿ ಇಲಾಖೆ Bagalkote ಅಧಿಕಾರಿಗಳಿಗೆ ಭೇಟಿ ಕೊಟ್ಟು, ಅದಾದ ಬಳಿಕ ವಿಜಯಪುರ ಜಿಲ್ಲೆ ಚಿಕ್ಕ ನೀರಾವರಿ ಇಲಾಖೆ ಅಧಿಕಾರಿಗಳು ಕೂಡ ನಾವು ಮನವಿಯನ್ನ ಕೂಡ ಮಾಡಿದ್ರು, ನಮ್ಗೆ ಚಕ್ ಡ್ಯಾಮ್ ನಿರ್ಮಾಣ ಆಗಬಾರ್ದು ಅಂದ್ರೆ ನೀವು ಸ್ಥಳಕ್ಕೆ ಬಂದು ಭೇಟಿ ಕೊಡಿ. ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಚಕ್ ಡ್ಯಾಮ್ ನಿರ್ಮಾಣ ಮಾಡುವ ಹಂತದಲ್ಲಿ ಕಾಮಗಾರಿಯನ್ನ ಮಾಡಿದ್ದೆ ಆದ್ರೆ ನಮ್ಗೆ ಉಪಯೋಗ ಬರ್ತಿತ್ತು ಅನ್ನುವಂತ ಮಾಹಿತಿಯನ್ನೆಲ್ಲ ರೈತರು ಹಂಚ್ಕೊಂಡ್ರು ಕೂಡ ಇತ್ತ ರೈತರು ಅಧಿಕಾರಿಗಳಿಗೆ ಸ್ಪಂದನೆ ನೀಡ್ಲಿಲ್ಲ ಅನ್ನುವಂತ ಆರೋಪದ ಜೊತೆಗೆ ಏನಪ್ಪಾ ಅಂತಂದ್ರೆ ಇಲ್ಲಿ 20 ಎಕರೆ ಅಂದ್ರೆ 20 ಎಕರೆಗಿಂತ ಹೆಚ್ಚು ಬೆಳೆಗಳು ಈಗಾಗಲೇ ನೀರು ಪಾಲಾಗಿರುವಂತದ್ದು. ಸ್ಥಳಕ್ಕೆ ನೀವು ಭೇಟಿ ಕೊಡದೇ ಇದ್ರೆ ನಾವು ವಿಷ ಕುಡಿತೀವಿ ಅಂತ ಕಣ್ಣೀರು ಹಾಕುವಂತ ಕೆಲಸವನ್ನ ಅಲ್ಲಿ ರೈತರು ಕೂಡ ಸಂಗಪ್ಪ ಮಾಡಿರುವಂತದ್ದು. ಪ್ರಮುಖವಾಗಿರ್ತಕ್ಕಂತ ಈಗಾಗಲೇ ಅಲ್ಲಿ ಹುಣಗುಂದ ತಹಸೀಲ್ದಾರ್ ಕೂಡ ಭೇಟಿಯನ್ನ ಕೊಟ್ಟಿದ್ರು. ಭೇಟಿ ಅಂತ ಕೊಟ್ಟಂತ ಸಂದರ್ಭದಲ್ಲಿ ನಾವು ಈ ಮುಂಚಿತವಾಗಿ ನಾವು ಅಧಿಕಾರಿಗಳಿಗೆ ಸಾಕಷ್ಟು ಬಾರಿ ಮನವಿ ಮಾಡಿದ್ರು ಕೂಡ ನಮ್ಮ ಸಂಕಷ್ಟ ಯಾರು ಕೇಳೋರಿಲ್ಲ. ಅಂದ್ರೆ ಒಂದ್ ಕಡೆ ರೈತರು ಸರ್ಕಾರಕ್ಕೆ ಹೇಳ್ತಾರೆ, ಸರ್ಕಾರ ಹೇಳುತ್ತೆ ಅಂದ್ರೆ ರೈತ ದೇಶದ ಬೆನ್ನೆಲುಬು ಅಂತಾರೆ, ಆದ್ರೆ ರೈತನ ಬೆನ್ನೆಲುಬು ಈಗ ಅಧಿಕಾರಿಗಳೇ ಮುರಿದ್ರು ಅನ್ನುವಂತ ಆರೋಪವನ್ನ ಇಲ್ಲಿ ಸ್ಪಷ್ಟವಾಗಿ ಈಗಾಗಲೇ ರೈತರು ಮಾಡ್ತಿರುವಂತದ್ದು. ಅಂದ್ರೆ ಅಂದಾಜು 50 ಲಕ್ಷ ವೆಚ್ಚದಲ್ಲಿ ಇದು ನಿರ್ಮಾಣವಾಗಿರುವಂತಹ ಚಕ್ ಡ್ಯಾಮ್ ಇಲ್ಲಿ ನೀರು ಪಾಲಾಗಿ ಬೆಳೆಗಳು ಹಾಳಾಗಿವೆ. ಹೀಗಾಗಿ ನಮ್ಗೆ ಸೂಕ್ತ ಪರಿಹಾರ ಕೊಡಬೇಕು, ಸೂಕ್ತ ಪರಿಹಾರ ಕೊಡದೇ ಇದ್ರೆ ನಾವು ವಿಷ ಕುಡಿದು ಸಾಯುತ್ತೇವೆ ಅನ್ನುವಂತ ಮಾತುಗಳನ್ನ ಕೂಡ ಅಲ್ಲಿ ರೈತರು ತಮ್ಮ ಸಂಕಷ್ಟವನ್ನ TV5 ಜೊತೆ ಈಗಾಗಲೇ ಗೋಳು ಹಂಚ್ಕೊಂಡಿರುವಂತದ್ದು. ದಶರಥ್.
Yes, thank you.